ಲೋಕಸಭೆಗೆ mandya ದಿಂದ ಸುಮಲತಾ ಸ್ಪರ್ಧೆ ವಿಚಾರ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಲೋಕಸಭೆಗೆ mandya ದಿಂದ ಸುಮಲತಾ ಸ್ಪರ್ಧೆ ವಿಚಾರ ಸಂಬಂಧಪಟ್ಟಂತೆ ಸುಮಲತಾರನ್ನ ಜೆಡಿಎಸ್ ಅಭ್ಯರ್ಥಿ ಮಾಡುವ ಆಸೆ ಇತ್ತು. mandya ದ ಮದ್ದೂರಿನಲ್ಲಿ ಸಚಿವ DC Thammanna ಹೇಳಿಕೆಯನ್ನ ನೀಡಿದ್ದಾರೆ. ಜೆಡಿಎಸ್ ವರಿಷ್ಠರನ್ನು ಭೇಟಿ ಮಾಡಿಸುವ ಯತ್ನ ಮಾಡಿದೆ, ಸಂಬಂಧಿ ಮಧು ಮೂಲಕ ಮಾಡಿದ ಪ್ರಯತ್ನ ವಿಫಲವಾಯಿತು. ಸಂಧಾನಕ್ಕೆ ನಾನು ನನ್ನ ಮಗ ಸಕಲ ಪ್ರಯತ್ನ ಮಾಡಿದೆವು, ಆದ್ರೆ ಸಂಧಾನಕ್ಕೆ ಸುಮಲತಾ ಅವರೇ ಒಪ್ಪಲಿಲ್ಲ. ಮದ್ದೂರಿನಲ್ಲಿ ಸಾರಿಗೆ ಸಚಿವ DC Thammanna ಹೇಳಿಕೆಯನ್ನ ನೀಡಿದ್ದಾರೆ.
ನನ್ನ ಮಗ ಇಬ್ಬರೂ ಕೂಡ ಸಕಲ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಮಧುಸೂದನ್ ಅವ್ರನ್ನ ಎರಡು ಬಾರಿ ಕರೆಸ್ಕೊಂಡು ಮಾತನಾಡಿ, ದಯಮಾಡಿ ಮಾತನಾಡಪ್ಪ, ಒಂದು ಬಾರಿ ಭೇಟಿಯಾಗಲಿ, ಭೇಟಿಯಾಗಿ ಮಾತನಾಡಲಿ, ಮಾತನಾಡಿದ ಮೇಲೆ ಅವ್ರು ಏನು ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನ ತಗೊಳ್ಳಿ ಅಂತೇಳಿ ನಾವು ಇದು ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ. ಆದರೆ ಅವರು ಭೇಟಿಯಾಗೋದಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ನಮ್ಮ ಸಂಬಂಧಿ ಮೂಲಕನೇ ಮಧು ಅವ್ರ ಮೂಲಕ ನಾನು ಹೇಳಿ ಕಳಿಸ್ದೆ, ಒಂದು ಸಾರಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಲಿ. ನಮಗೂ ಎಲ್ಲ ಒಂದು ಕಡೆ ನಮಗೂ ಆಸೆ ಇತ್ತು, ಏನಾದರೂ ನಮ್ಮ ಪಕ್ಷಕ್ಕೆ ಬರೋದಾದರೆ ಭಾಳ ಸಂತೋಷ, ನಾವು ಯಾಕೆ ಕುಮಾರಸ್ವಾಮಿ ಅವ್ರನ್ನ ಮನವೊಲಿಸಿ ನಾವು ಅಭ್ಯರ್ಥಿ ಮಾಡಬಾರ್ದು ಅನ್ನುವ ಆಸೆ ಇತ್ತು. ಅದರಿಂದ ನಾನು ಕೂಡ ಮಧು ಅವ್ರ ಮೂಲಕ ಒಂದು ಸಾರಿ ಕುಮಾರಸ್ವಾಮಿಯವ್ರನ್ನ ಭೇಟಿಯಾಗಲಿ. ಅವ್ರು ಹೇಳಿದ್ರೆ ಒಂದು ಕಡೆ ಬೇರೆ ಕಡೆ ಅವರು ಕುಮಾರಸ್ವಾಮಿಯವರು ಅವ್ರ ಮನೆಗೆ ಬರೋದು ಬೇಡ, ಇವರು ಕುಮಾರಸ್ವಾಮಿ ಅವ್ರ ಮನೆಗೆ ಹೋಗೋದು ಬೇಡ, ನಾನು ಮಧ್ಯವರ್ತಿಗಳ ನಿವಾಸದಲ್ಲಿ ಎಲ್ಲಾದರೂ ಒಂದು ಸಭೆ ಏರ್ಪಡಿಸ್ತೀನಿ, ಯಾರು ಬೇಡ, ಅವರಿಬ್ಬರೇ ವೈಯಕ್ತಿಕವಾಗಿ ಮಾತನಾಡಲಿ, ಆನಂತರ ಬೇಕಾದರೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳಿ ಕಳಿಸ್ದೆ. ಆದರೆ ಪ್ರತಿಕ್ರಿಯೆ ಬರಲಿಲ್ಲ. ಬರದೆ ಹೋದ್ಮೇಲೆ ವಿಧಿ ಇಲ್ಲ, ನನಗೆ ಗೊತ್ತಿಲ್ಲ ಅವರ ಕುಮಾರಸ್ವಾಮಿ ಅವ್ರ ಮಧ್ಯೆ ಸುಮಲತಾ ಅವ್ರ ಮಧ್ಯೆ ಏನು ನಡೆದಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾವು ಪ್ರಯತ್ನ ಮಾಡೋದಂತೂ ಮಾಡಿದ್ವಿ. ನಾನು ನನ್ನ ಮಗ ಇಬ್ಬರೂ ಕೂಡ ಸಕಲ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಮಧುಸೂದನ್ ಅವ್ರನ್ನ ಎರಡು ಬಾರಿ ಕರೆಸ್ಕೊಂಡು ಮಾತನಾಡಿ, ದಯಮಾಡಿ ಮಾತನಾಡಪ್ಪ, ಒಂದು ಬಾರಿ ಭೇಟಿಯಾಗಲಿ, ಭೇಟಿಯಾಗಿ ಮಾತನಾಡಲಿ.
ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ mandya ಪ್ರತಿನಿಧಿ ಮೋಹನ್ ರಾಜು. ಮೋಹನ್ ರಾಜು, ಮೊದಲನೇದಾಗಿ DC Thammanna ವಿಚಾರಕ್ಕೆ ಬರೋಣ. ಒಂದು ವಾರದ ಹಿಂದೆ DC Thammanna ಅವರು ಹೇಳ್ತಾರೆ, ಆ ಅಮ್ಮ ಮನೆಗೆ ಹೋದ್ರೆ ಒಂದ್ ಲೋಟ ನೀರ್ ಕೊಡಲ್ಲ ಅಂತ. ಇವತ್ತು ಇನ್ನೊಂದು ಮಾತು ಒಂದು ಹೇಳ್ತಾರೆ, ನಾನೇ ಜೆಡಿಎಸ್ ವರಿಷ್ಠರನ್ನ ಭೇಟಿ ಮಾಡಿಸಿ ಅವ್ರನ್ನ ಜೆಡಿಎಸ್ ಸೇರಿಸಬೇಕು ಅಂತ ಪ್ರಯತ್ನ ಪಟ್ಟೆ ಅಂತ. DC Thammanna ಅವರು ಕ್ಷಣ ಕ್ಷಣಕ್ಕೂ ಒಂದೊಂದು ಮಾತನ್ನ ಬದಲಾಯಿಸ್ತಾ ಇರ್ತಾರಲ್ಲ, ಏನು ಅನ್ಸಲ್ಲ ಇವ್ರಿಗೆ ಅಂತ.
ಖಂಡಿತವಾಗ್ಲೂ ದಿವ್ಯ, ನಾವಿಲ್ಲಿ ಗಮನಿಸಬೇಕಾದಂತ ಒಂದು ವಿಚಾರ ಏನಪ್ಪಾ ಅಂದ್ರೆ, ಏನು ಸಾರಿಗೆ ಸಚಿವ DC Thammanna ಅವರಿದ್ದಾರೆ, ಅವರು HD ದೇವೇಗೌಡರಿಗೂ ಕೂಡ ಹತ್ತಿರದ ಸಂಬಂಧಿ, ಅಂಬರೀಷ್ ಕುಟುಂಬಕ್ಕೂ ಕೂಡ ಹತ್ತಿರದ ಸಂಬಂಧಿ. ದೇವೇಗೌಡರಿಗೆ ಬೀಗರಾಗಬೇಕು, ಅಂಬರೀಷ್ ಅವ್ರಿಗೆ ಅಣ್ಣ ಆಗ್ಬೇಕು. ಈ ನಿಟ್ಟಿನಲ್ಲಿ ಅವರು ಎರಡೂ ಕುಟುಂಬವನ್ನ ಒಂದು ಸಮತೋಲನ ಮಾಡುವಂತ ದೃಷ್ಟಿಯಿಂದ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ಅನುಮಾನ ಈಗ ವ್ಯಕ್ತವಾಗಿದೆ. ನೀವು ಹೇಳಿದಾಗೆ ಕಳೆದ ವಾರ ಸುಮಲತಾ ಅವರು ಒಂದು ಲೋಟ ನೀರನ್ನು ಕೂಡ ಮನೆಗೆ ಹೋದವರಿಗೆ ಕೊಡೋದಿಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇವತ್ತು ಅದಕ್ಕೆ ವ್ಯತಿರಿಕ್ತವಾದಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸುಮಲತಾ ಅವರಿಗೆ ನಾವು JDS ನಿಂದನೇ ಟಿಕೆಟ್ ಅನ್ನ ಕೊಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾನು ಸಾಕಷ್ಟು ಪ್ರಯತ್ನವನ್ನ ಮಾಡಿದೆ, ಆದ್ರೆ ಆ ಒಂದು ಪ್ರಯತ್ನ ಸಫಲವಾಗಲಿಲ್ಲ. ನಮಗೂ ಮತ್ತೆ ಅಂಬರೀಷ್ ಅವರ ಕುಟುಂಬಕ್ಕೂ ತೀರಾ ಹತ್ತಿರದ ಸಂಬಂಧಿಯಾದಂತ ಮಧು ಅನ್ನುವಂಥವರಿಂದ ನಾನು ಈ ಬಗ್ಗೆ ಎಲ್ಲ ಮಾಹಿತಿಯನ್ನ ಕಲೆ ಹಾಕೊಂಡು ದೇವೇಗೌಡರ ಬಳಿ ಕೂಡ ನಾನು ಮಾತುಕತೆ ಮಾಡಿದೆ, ಆದ್ರೆ ಅದು ಸಕ್ಸಸ್ ಆಗ್ಲಿಲ್ಲ. ಅಂತಿಮವಾಗಿ ನಾವು ಟಿಕೆಟ್ ಕೊಡಿಸೋದಕ್ಕೆ ಸುಮಲತಾ ಅವರಿಗೆ ಆಗ್ಲಿಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಅಂಬರೀಷ್ ಕುಟುಂಬ DC Thammanna ಅವರ ವಿರುದ್ಧ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು ಸುಮಲತಾ ಅವರ ಬಗ್ಗೆ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ. ಈಗ ಏನು ಅಂಬರೀಷ್ ಅವರ ಕುಟುಂಬದ ಒಂದು ಸಂಬಂಧ ಅಳಸಬಹುದು ಅನ್ನುವಂತ ಕಾರಣಕ್ಕೋಸ್ಕರ ಏನಾದ್ರೂ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದೇ ಈಗ ಅನುಮಾನಕ್ಕೆ.
ಓಕೆ ಮೋಹನ್ ರಾಜು, ಇವತ್ತು ಅಧಿಕೃತವಾಗಿ ದೇವೇಗೌಡರು ಮೊಮ್ಮಗನ ಲೋಕಸಭಾ ಸ್ಪರ್ಧೆ ಬಗ್ಗೆ ಘೋಷಣೆ ಮಾಡ್ತಾರೆ. ಅಲ್ಲಿ ಯಾವ ರೀತಿ ಸಿದ್ಧತೆಗಳು ಆಗಿದೆ ಮೋಹನ್ ರಾಜು? ಎಷ್ಟು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ?
ಖಂಡಿತವಾಗ್ಲೂ ದಿವ್ಯ, ಏನು ನಾವೀಗ ಒಂದು ಸಮಾವೇಶ ನಡೀತಕ್ಕಂತ mandya ನಗರದ ಸಿಲ್ವರ್ ಜುಬ್ಲಿ ಪಾರ್ಕ್ ನಲ್ಲಿ ಇದೀವಿ. ಇಲ್ಲಿ ಯಾವ ರೀತಿಯಾದಂತಹ ಒಂದು ಸಿದ್ಧತೆ ಇದು ಏರ್ಪಡ್ತಿದೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಏನು ಕಾರ್ಯಕ್ರಮವನ್ನ ನಿನ್ನೆ ಒಂದು ಇವತ್ತು ಸಿಲ್ವರ್ ಜುಬ್ಲಿ ಪಾರ್ಕ್ ನಲ್ಲಿ ಮಾಡಬೇಕು ಅಂತ ನಿನ್ನೆ ಅಷ್ಟೇ ಒಂದು ಘೋಷಣೆ ಮಾಡಲಾಗಿತ್ತು. ಅದಕ್ಕೆ ತರಾತುರಿಯಾಗಿ ಒಂದು ವೇದಿಕೆಯನ್ನ ಸಿದ್ಧಪಡಿಸಿಕೊಳ್ಳಲಾಗ್ತಾ ಇದೆ. ಜೊತೆಗೆ ಚೇರ್ಗಳು ಕೂಡ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದೆ. ನಾವು ಈಗಾಗಲೇ ವೇದಿಕೆಗಳ ಡಯಾಸ್ ಅನ್ನ ನೋಡೋದಾದ್ರೆ ಎಲ್ಲ ರೀತಿಯಾದಂತಹ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಜೊತೆಗೆ ಒಂದು ಬೃಹತ್ ಆದಂತಹ ಒಂದು ಫ್ಲೆಕ್ಸ್ ಗಳನ್ನು ಕೂಡ ಇಲ್ಲಿ ಅಳವಡಿಸಲಾಗಿದೆ. ಬಹು ಮುಖ್ಯವಾಗಿ ಮಾಜಿ ಪ್ರಧಾನಿ ದೇವೇಗೌಡರು, ಕುಮಾರಸ್ವಾಮಿ ಅವರು ಮತ್ತೆ ನಿಖಿಲ್ ಕುಮಾರ್ ಅವರ ಫೋಟೋಗಳನ್ನ ಇಲ್ಲಿ ಅಳವಡಿಸಲಾಗಿದೆ. ಜೊತೆಗೆ ಜೆಡಿಎಸ್ ನ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ಎಚ್ ವಿಶ್ವನಾಥ್ ಅವರು ಫೋಟೋಗಳಿರ್ಬೋದು, ಜೊತೆಗೆ ಸಚಿವರಾದಂತಹ ಪುಟ್ಟರಾಜು, Thammanna, ಸಾರಾ ಮಹೇಶ್ ಮತ್ತೆ ಸಂಸದ ಶಿವರಾಮೇಗೌಡರು, ಜೊತೆಗೆ ಕಾಂಗ್ರೆಸ್ ನಾಯಕರಾದಂತಹ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮತ್ತೆ DCM Parameshwar ಅವರ ಭಾವಚಿತ್ರವನ್ನು ಅಳವಡಿಸಲಾಗಿದೆ. ಆದ್ರೆ ಇಲ್ಲಿ ಒಂದು ಏನಂದ್ರೆ ಸ್ಥಳೀಯ ಜೆಡಿಎಸ್ ನಾಯಕರ ಭಾವಚಿತ್ರಗಳನ್ನ ಹಾಕಲಾಗಿದೆ. ಆದ್ರೆ ಎಲ್ಲೂ ಕೂಡ ಸ್ಥಳೀಯ ಕಾಂಗ್ರೆಸ್ ನಾಯಕರ ಭಾವಚಿತ್ರ ಒಂದು ಫ್ಲೆಕ್ಸ್ ನಲ್ಲಿ ಕಾಣ್ತಾ ಇಲ್ಲ. ಇದು ಎಲ್ಲ ಒಂದ್ ಕಡೆ ಕಾಂಗ್ರೆಸ್ಸಿಗರಿಗೂ ಕೂಡ ಒಂದು ಅಸಮಾಧಾನವನ್ನ ವ್ಯಕ್ತವಾಗುವಂತ ಮಾಡಿದೆ. ಇದು ಇಲ್ಲಿಯ ದೃಶ್ಯವಾದ್ರೆ, ಮತ್ತೊಂದು ದೃಶ್ಯಾವಳಿಗಳಲ್ಲಿ ನೋಡೋದಾದ್ರೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ಎರಡೂ ಬಾವುಟಗಳು ಜಂಟಿಯಾಗಿ ಇಲ್ಲಿ ಅಳವಡಿಸಲಾಗಿರ್ತಕ್ಕಂಥದ್ದು. ಇದು ಕಳೆದ ಲೋಕಸಭೆಯ ಉಪಚುನಾವಣೆಯಲ್ಲಿ ಇದೇ ರೀತಿಯಾದಂತಹ ದೃಶ್ಯಾವಳಿಗಳು ಕಂಡು ಬಂದು ಈಗಲೂ ಕೂಡ ಕಾಂಗ್ರೆಸ್ ಮತ್ತು ಜೆಡಿಎಸ್ ನ ಬಾವುಟಗಳನ್ನ ಜಂಟಿಯಾಗಿ ಹಾಕಲಾಗಿದೆ. ಜೊತೆಗೆ ಚೇರ್ಗಳು ಕೂಡ ಈಗಾಗಲೇ ಎಲ್ಲವನ್ನು ಸಿದ್ಧಪಡಿಸಿಕೊಳ್ಳಲಾಗ್ತಾ ಇದೆ. ಸರಿಸುಮಾರು 1 ಗಂಟೆಗೆ ಸಮಾವೇಶ ಆರಂಭವಾಗುವಂತ ನಿರೀಕ್ಷೆ ಇದೆ. ಇದರ ಜೊತೆಗೆ ಏನು ಈ ಒಂದು ಸಮಾವೇಶದಲ್ಲಿ ನಿಖಿಲ್ ಕುಮಾರ್ ಅವರನ್ನ ಅಧಿಕೃತವಾಗಿ mandya lok sabha ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಅಂತ ಜೆಡಿಎಸ್ ವರಿಷ್ಠರಾದಂತಹ HD ದೇವೇಗೌಡರು ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ದೇವೇಗೌಡರ ಜೊತೆಗೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಅಭ್ಯರ್ಥಿ ನಿಖಿಲ್ ಕುಮಾರ್ ಅವರು, ಜೊತೆಗೆ ಎಲ್ಲ ಜೆಡಿಎಸ್ ನಾಯಕರುಗಳು, ಜೊತೆಗೆ ಕಾಂಗ್ರೆಸ್ ನಾಯಕರುಗಳು ಕೂಡ ಈ ಒಂದು ಸಮಾವೇಶಕ್ಕೆ ಸಾಕ್ಷಿಯಾಗಲಿದ್ದಾರೆ.
ಓಕೆ
ದಿವ್ಯಾ.
ಓಕೆ, ಧನ್ಯವಾದಗಳು ತಮ್ಮೆಲ್ಲ.